Hello friends, ನಾವು ಇವತ್ತು TETಯ Psychology ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಕ್ವಶನ್ 61. ಇವುಗಳಲ್ಲಿ ಮಗುವಿನ ವಿಕಾಸವನ್ನು ಸೂಚಿಸುವ ಒಂದು ಹೇಳಿಕೆ. ಒಂದನೇ ಆಪ್ಷನ್ಸ್ ಗಾತ್ರ, ಉದ್ದ, ಎತ್ತರ ಮತ್ತು ತೂಕದಲ್ಲಿನ ಹೆಚ್ಚಳ. ಎರಡನೇ ಆಪ್ಷನ್ಸ್ ದೇಹದ ನಿರ್ದಿಷ್ಟ ಭಾಗಗಳಲ್ಲಿ ಆಗುವ ಬದಲಾವಣೆಗಳು. ಮೂರನೇ ಆಪ್ಷನ್ಸ್ ಮಗುವಿನ ದೇಹದ ಭಾಗಗಳಲ್ಲಿನ ಬದಲಾವಣೆಗಳಲ್ಲದ ಒಟ್ಟಾರೆ ಬದಲಾವಣೆಗಳು. ನಾಲ್ಕನೇದು ಅಳತೆ ಮಾಡಲು ಸಾಧ್ಯವಾಗುವ ದೇಹದ ಬದಲಾವಣೆಗಳು. So answer is third one. Third one is ಮಗುವಿನ ದೇಹದ ಬದಲಾವಣೆಗಳಲ್ಲಿನ ಬದಲಾವಣೆಗಳಲ್ಲದ ಒಟ್ಟಾರೆ ಬದಲಾವಣೆಗಳು. So third options is right answer. Next question 62ನೇದು, ವಿಕಾಸವು ಯಾವಾಗಲೂ ಕೊನೆಗೊಳ್ಳದ ಪ್ರಕ್ರಿಯೆ ಎಂಬುದನ್ನು ಸೂಚಿಸುವ ತತ್ವ. ಫಸ್ಟ್ ಆಪ್ಷನ್ಸ್ ನಿರಂತರತೆಯ ತತ್ವ, ಎರಡನೇ ಸಮಗ್ರತೆಯ ತತ್ವ, ಮೂರನೇದು ವಿಕಾಸದ ನಿರ್ದೇಶನಗಳ ತತ್ವ, ನಾಲ್ಕನೇದು ಅಂತರ್ ಸಂಬಂಧದ ತತ್ವ. ಆನ್ಸರ್ is first one, ನಿರಂತರತೆಯ ತತ್ವ. 63ನೇ ಪ್ರಶ್ನೆ, ತನ್ನೊಂದಿಗೆ ಮತ್ತು ಇತರರೊಂದಿಗೆ ಬೆರೆಯುವ ಒಂದು ಮಗುವಿನ ಸಾಮರ್ಥ್ಯ. ಫಸ್ಟ್ ಆಪ್ಷನ್ಸ್ ಮಾನಸಿಕ ವಿಕಾಸ, ಎರಡನೇದು ಸಾಮಾಜೀಕರಣ, ಮೂರನೇದು ಪರಿಪಕ್ವತೆ, ನಾಲ್ಕನೇದು ಬುದ್ಧಿವಂತಿಕೆ. ಆನ್ಸರ್ is second one, ಸಾಮಾಜೀಕರಣ. Next question 64ನೇದು, ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆಯಲ್ಲಿ ಸಾಮಾಜೀಕರಣದ ಅರ್ಥ. ಫಸ್ಟ್ ಆಪ್ಷನ್ಸ್ ಸಮಾಜದ ನಿಯಮಗಳನ್ನು ಸೂಕ್ತವಾಗಿ ಅರ್ಥ ಮಾಡಿಕೊಳ್ಳುವುದು, ಎರಡನೇದು ಸ್ವಯಂ ಸ್ವನಿಯಮಗಳನ್ನು ಸೃಜಿಸಿಕೊಳ್ಳುವುದು, ಮೂರನೇದು ತಮ್ಮ ಸುತ್ತಮುತ್ತಲಿನ ಜನರನ್ನು ಗೌರವಿಸುವುದು, ನಾಲ್ಕನೇದು ಸಾಮಾಜಿಕ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಮತ್ತು ಹೊಂದಾಣಿಕೆ ಮಾಡಿಕೊಳ್ಳುವುದು. ಸೊ ನಾಲ್ಕನೇದು ಆಪ್ಷನ್ಸ್ is fourth one, ಸಾಮಾಜಿಕ ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಮತ್ತು ಹೊಂದಾಣಿಕೆ ಮಾಡಿಕೊಳ್ಳುವುದು. 65ನೇ ಪ್ರಶ್ನೆ, ವೈಗೋಟ್ಸ್ಕಿ ಅವರ ಪ್ರಕಾರ ಕಲಿವಿನ ಪ್ರಕ್ರಿಯೆಯಲ್ಲಿ ಆಪ್ಷನ್ ನಂಬರ್ 1 ಭಾಷೆಯು ಆಲೋಚನಾ ಪ್ರಕ್ರಿಯೆಯನ್ನು ಗಾಢವಾಗಿ ಪ್ರಭಾವಿಸುತ್ತದೆ. ಎರಡನೇದು ಮೊದಲು ಆಲೋಚನೆ ಮತ್ತು ನಂತರ ಭಾಷೆಯು ಹೊರಹೊಮ್ಮುತ್ತದೆ. ಮೂರನೇದು ಆಲೋಚನೆ ಮತ್ತು ಮಕ್ಕಳ ಭಾಷೆಯು ಬೇರೆ ಬೇರೆ ಆಗಿರುತ್ತದೆ. ನಾಲ್ಕನೇದು ಭಾಷೆ ಯಾವುದೇ ಪ್ರಭಾವ ಬೀರುವುದಿಲ್ಲ. ಸೊ ಐದನೇ ಕ್ವಶನ್ದು ಆನ್ಸರ್ is 65 answer is option number 1, ಭಾಷೆಯು ಆಲೋಚನಾ ಪ್ರಕ್ರಿಯೆಯನ್ನು ಗಾಢವಾಗಿ ಪ್ರಭಾವಿಸುತ್ತದೆ.
ನೆಕ್ಸ್ಟ್ ಕ್ವಶನ್ 66, ಪ್ರಗತಿಶೀಲ ತರಗತಿಗಳಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಪ್ರೇರಣೆಗೊಳಿಸುವುದು. ಆಪ್ಷನ್ ನಂಬರ್ 1, ಎಲ್ಲ ವಿಷಯಗಳಲ್ಲಿ ವಿಷಯಜ್ಞಾನವನ್ನು ಪಡೆದುಕೊಳ್ಳಲು. ಎರಡನೇದು, ಕಲಿವಿನ ಪ್ರಕ್ರಿಯೆಯಲ್ಲಿ ಕ್ರಿಯಾಶೀಲವಾಗಿ ಅಂತರ್ಕ್ರಿಯೆಗಳಲ್ಲಿ ತೊಡಗಿಕೊಳ್ಳಲು. ಮೂರನೇದು, ಕಲಿವಿನ ವಿಷಯಗಳಿಗೆ ಕಟ್ಟುನಿಟ್ಟಾಗಿ ಬದ್ಧವಾಗಿರಲು. ನಾಲ್ಕನೇದು, ವಹಿಸಿದ ಕಾರ್ಯಗಳನ್ನು ಪೂರ್ಣಗೊಳಿಸಲು. ಸೊ 66ನೇದು ಆನ್ಸರ್ is second one, ಕಲಿವಿನ ಪ್ರಕ್ರಿಯೆಯಲ್ಲಿ ಕ್ರಿಯಾಶೀಲವಾಗಿ ಅಂತರ್ಕ್ರಿಯೆಗಳಲ್ಲಿ ತೊಡಗಿಕೊಳ್ಳಲು. ಓಕೆನಾ? ನೆಕ್ಸ್ಟ್ ಕ್ವಶನ್ 67, ಪ್ರಗತಿಶೀಲ ಶಿಕ್ಷಣ ಒಂದು ಪ್ರಮುಖ ಲಕ್ಷಣ. ಫಸ್ಟ್ ಒನ್, ಆಗಾಗ್ಗೆ ವಿದ್ಯಾರ್ಥಿಗಳ ಮಾಪನ. ಎರಡನೇದು, ಕಲಿವಿನ ಎಲ್ಲ ವಿಷಯಗಳಿಗೆ ಒತ್ತು. ಮೂರನೇದು, ಬದಲಾಯಿಸಬಹುದಾದ ವೇಳಾಪಟ್ಟಿ ಮತ್ತು ತರಗತಿ ಸಿದ್ಧತೆಗಳು. ನಾಲ್ಕನೇದು, ವಿಷಯಗಳನ್ನು ಕಲಿಯಲು ವಿವಿಧ ಶೈಕ್ಷಣಿಕ ಮಾರ್ಗೋಪಾಯಗಳು. ಸೊ 67ನೇದು ಆನ್ಸರ್ is third options, ಬದಲಿಸಬಹುದಾದ ವೇಳಾಪಟ್ಟಿ ಮತ್ತು ತರಗತಿ ಸಿದ್ಧತೆಗಳು. 68ನೇ ಕ್ವಶನ್, ಇತರೆ ಜನರನ್ನು ಅರ್ಥ ಮಾಡಿಕೊಳ್ಳುವ, ಅವರ ಅಭಿಪ್ರೇರಣೆಗಳನ್ನು, ಉದ್ದೇಶಗಳನ್ನು ಗುರುತಿಸುವ ಮತ್ತು ಅವರೊಂದಿಗೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವೇ. ಫಸ್ಟ್ ಆಪ್ಷನ್ಸ್, ಅಂತರ್ವ್ಯಕ್ತಿಯ ಬುದ್ಧಿಶಕ್ತಿ. ಎರಡನೇದು ಪರಸ್ಪರ ವ್ಯಕ್ತಿಯ ಬುದ್ಧಿಶಕ್ತಿ. ಮೂರನೇ ಸಾಮಾಜಿಕ ಬುದ್ಧಿಶಕ್ತಿ. ನಾಲ್ಕನೇದು ತಾರ್ಕಿಕ ಬುದ್ಧಿಶಕ್ತಿ. ಸೊ 68ನೇದಕ್ಕೆ ಆನ್ಸರ್ is second one, ಪರಸ್ಪರ ವ್ಯಕ್ತಿಯ ಬುದ್ಧಿಶಕ್ತಿ. ಓಕೆ, ನೆಕ್ಸ್ಟ್ ಕ್ವಶನ್, ಕಲಿಕಾರ್ಥಿಗಳಲ್ಲಿನ ವ್ಯಕ್ತಿ ಭಿನ್ನತೆಗಳ ಸೂಕ್ತ ಜ್ಞಾನವು ಶಿಕ್ಷಕನಿಗೆ ಡ್ಯಾಶ್ ಅಂತ ಇದೆ. ಒಂದನೇದು ನೋಡಿ, ತನ್ನ ಬೋಧನಾ ವಿಧಾನಗಳನ್ನು ಹೊಂದಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಎರಡನೇದು, ವಿದ್ಯಾರ್ಥಿಗಳನ್ನು ಉನ್ನತ ತರಗತಿಗಳಿಗೆ ತೇರ್ಗಡೆಗೊಳಿಸಲು ಸಹಾಯ ಮಾಡುತ್ತದೆ. ಮೂರನೇದು, ಶಿಕ್ಷಣದ ಹೊಸ ಪಠ್ಯಕ್ರಮವನ್ನು ವಿನ್ಯಾಸಗೊಳಿಸಲು ಸಹಾಯ ಮಾಡುತ್ತದೆ. ನಾಲ್ಕನೇದು, ತನ್ನ ವಿಷಯ ಜ್ಞಾನವನ್ನು ವಿಸ್ತರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸೊ 69ನೇದಕ್ಕೆ ಆನ್ಸರ್ is first one, ತನ್ನ ಬೋಧನಾ ವಿಧಾನಗಳನ್ನು ಹೊಂದಿಸಿಕೊಳ್ಳಲು ಸಹಾಯ ಮಾಡುತ್ತದೆ. 70ನೇ ಕ್ವಶನ್, ಸಾಮರ್ಥ್ಯಾಧಾರಿತ ಗುಂಪನ್ನು ಮಾಡುವುದು ಮತ್ತು ಪಠ್ಯಕ್ರಮವನ್ನು ತರಗತಿಯ ವಿದ್ಯಾರ್ಥಿಗಳಿಗೆ ಹೊಂದಿಸಿಕೊಳ್ಳುವುದರಿಂದ ಶಿಕ್ಷಕನಿಗೆ ಆಗುವ ಒಂದು ಉಪಯೋಗ. ಫಸ್ಟ್ ಆಪ್ಷನ್ಸ್, ಪ್ರತಿಭಾವಂತ ಮಕ್ಕಳ ಅಗತ್ಯತೆಗಳಿಗೆ ಸ್ಪಂದಿಸಬಹುದು. ಎರಡನೇದು, ವೈಯಕ್ತಿಕ ಭಿನ್ನತೆಗಳನ್ನು ಕಡಿಮೆಗೊಳಿಸಬಹುದು. ನಾಲ್ಕನೇದು, ಮಾಪನಕ್ಕಾಗಿ ಪ್ರಮಾಣಬದ್ಧ ಸಾಧನವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನಾಲ್ಕನೇ, ತರಗತಿಯಲ್ಲಿ ಶಿಸ್ತನ್ನು ಮೂಡಿಸಬಹುದು. ಸೊ 70ನೇದಕ್ಕೆ ಆನ್ಸರ್ is second one, ವೈಯಕ್ತಿಕ ಭಿನ್ನತೆಗಳನ್ನು ಕಡಿಮೆಗೊಳಿಸಬಹುದು. ಓಕೆ, ನೆಕ್ಸ್ಟ್ ಕ್ವಶನ್ 71ನೇದು, ಲಿಂಗ ಪಕ್ಷಪಾತವನ್ನು ತರಗತಿಯಲ್ಲಿ ಕಡಿಮೆಗೊಳಿಸುವ ಒಂದು ಕ್ರಮ. ಫಸ್ಟ್ ಒನ್, ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ವಿಭಿನ್ನ ಕಾರ್ಯಗಳನ್ನು ವಹಿಸುವುದು. ಎರಡನೇದು, ಗಂಡಸರು ಮತ್ತು ಹೆಂಗಸರು ಇಬ್ಬರೂ ಉದಾಹರಣೆಗಳನ್ನು ನೀಡುವುದು. ಮೂರನೇದು, ಹುಡುಗರು ಮತ್ತು ಹುಡುಗಿಯರಿಗೆ ಒಂದೇ ರೀತಿಯ ಶೈಕ್ಷಣಿಕ ಕಾರ್ಯಗಳನ್ನು ನೀಡುವುದು. ನಾಲ್ಕನೇ, ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರನ್ನು ಬೇರ್ಪಡಿಸುವುದು. So answer is third one, ಹುಡುಗರು ಮತ್ತು ಹುಡುಗಿಯರಿಗೆ ಒಂದೇ ರೀತಿಯ ಶೈಕ್ಷಣಿಕ ಕಾರ್ಯಗಳನ್ನು ನೀಡುವುದು. ನೆಕ್ಸ್ಟ್ 72ನೇ ಪ್ರಶ್ನೆ, ವಿದ್ಯಾರ್ಥಿಗಳ ಮೌಲ್ಯಾಂಕನದ ಒಂದು ಪ್ರಮುಖ ಅಂಶ. ಒಂದನೇದು, ಸಮಗ್ರ ಕಲಿಕೆಯನ್ನು ತಿಳಿಯುವುದು. ಎರಡನೇದು, ಒಂದು ನಿರ್ದಿಷ್ಟ ಹಂತದಲ್ಲಿ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ನಿರ್ಧರಿಸುವುದು. ಮೂರನೇದು, ಉನ್ನತ ಕಲಿಕೆಯನ್ನು ಉತ್ತೇಜಿಸುವುದು. ನಾಲ್ಕನೇದು, ಅವರ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ವರ್ಗೀಕರಣ, ಗ್ರೇಡ್ ಮಾಡುವುದು. 72ನೇದಕ್ಕೆ ಆನ್ಸರ್ is first one, ಸಮಗ್ರ ಕಲಿಕೆಯನ್ನು ತಿಳಿಯುವುದು. ನೆಕ್ಸ್ಟ್ ಕ್ವಶನ್ 73ನೇದು, ಅಪೇಕ್ಷಿತ ಕಲಿಕೆಯ ಗುರಿಗಳೆಡೆಗಿನ ವಿದ್ಯಾರ್ಥಿಗಳ ಪ್ರಗತಿಯನ್ನು ಖಚಿತಪಡಿಸಿಕೊಳ್ಳಲು ಶಿಕ್ಷಕರು ಮೌಲ್ಯಾಂಕನ ಮಾಡಬೇಕಾದ ಅಂಶ. ಒಂದನೇದು, ಕಲಿಕಾ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆ. ಸೆಕೆಂಡ್ ಒನ್, ಒದಗಿಸಿದ ಕಲಿವಿನ ಅನುಭವಗಳ ಪರಿಣಾಮಕಾರತೆ. ಮೂರನೇದು, ಕಲಿವಿನ ಫಲಗಳು ಎಷ್ಟರ ಮಟ್ಟಿಗೆ ಸಾಧಿಸಲ್ಪಟ್ಟಿವೆ. ನಾಲ್ಕನೇದು, ಪಠ್ಯವಸ್ತು ಎಷ್ಟರ ಮಟ್ಟಿಗೆ ಪೂರ್ಣಗೊಳಿಸಲ್ಪಟ್ಟಿದೆ. ಸೊ 73ನೇದಕ್ಕೆ ಆನ್ಸರ್ is third one, ಕಲಿವಿನ ಫಲಗಳು ಎಷ್ಟರ ಮಟ್ಟಿಗೆ ಸಾಧಿಸಲ್ಪಟ್ಟಿವೆ. ನೆಕ್ಸ್ಟ್ ಕ್ವಶನ್, ಕಲಿಕೆಗಾಗಿ ಮೌಲ್ಯಾಂಕನದಲ್ಲಿ ಮುಖ್ಯ ಕೇಂದ್ರಿತ ಅಂಶ. ಒಂದನೇದು, ಎಲ್ಲ ವಿದ್ಯಾರ್ಥಿಗಳ ಪ್ರಸ್ತುತದ ಕಲಿಕೆಯನ್ನು ಉತ್ತಮಪಡಿಸುವುದು. ಎರಡನೇದು, ವಿಭಿನ್ನ ಭಾಗಿದಾರರ ಮೇಲೆ ಕಲಿಕೆಯ ಜವಾಬ್ದಾರಿಯನ್ನು ವಹಿಸುವುದು. ಮೂರನೇದು, ಸಾಕ್ಷ್ಯ ಆಧಾರಿತ ಮೌಲ್ಯಾಂಕನವನ್ನು ಅಭಿವೃದ್ಧಿಪಡಿಸುವುದು. ನಾಲ್ಕನೇದು, ಕಲಿಕೆಯ ಕೌಶಲ್ಯಗಳನ್ನು ಬೆಳೆಸುವುದು. ಸೊ 74ನೇದಕ್ಕೆ ಆನ್ಸರ್ is first one, ಎಲ್ಲ ವಿದ್ಯಾರ್ಥಿಗಳ ಪ್ರಸ್ತುತದ ಕಲಿಕೆಯನ್ನು ಉತ್ತಮಪಡಿಸುವುದು. 75ನೇ ಪ್ರಶ್ನೆ, ಶಾಲಾ ಆಧಾರಿತ ಮೌಲ್ಯಾಂಕನದ ಒಂದು ಪ್ರಮುಖ ಲಕ್ಷಣ ಅದು ಮೌಲ್ಯಾಂಕನವನ್ನು ನಿರಂತರವಾಗಿಸುತ್ತದೆ. ಎರಡನೇದು, ಅಂಕಗಳನ್ನು ನೀಡುವುದನ್ನು ಶಿಕ್ಷಕರಿಗೆ ಸುಲಭಗೊಳಿಸುತ್ತದೆ. ಮೂರನೇದು, ಮಕ್ಕಳನ್ನು ಮುಂದಿನ ತರಗತಿಗೆ ಉತ್ತೀರ್ಣಗೊಳಿಸಲು ಶಿಕ್ಷಕರಿಗೆ ಸುಲಭವಾಗುತ್ತದೆ. ನಾಲ್ಕನೇದು, ಸೂಕ್ಷ್ಮ ಹಂತದಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಮೇಲ್ವಿಚಾರಣೆ ಮಾಡಲು ಸಹಾಯ ಮಾಡುತ್ತದೆ. ಸೊ 75ನೇದಕ್ಕೆ ಆನ್ಸರ್ is fourth one, ಸೂಕ್ಷ್ಮ ಹಂತದಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಮೇಲ್ವಿಚಾರಣೆ ಮಾಡಲು ಸಹಾಯ ಮಾಡುತ್ತದೆ. ಸೊ ನೆಕ್ಸ್ಟ್ 76ನೇ ಪ್ರಶ್ನೆ, ಕಲ್ಪನೆಗಳು, ವಸ್ತುಗಳು ಅಥವಾ ಸಮಸ್ಯೆಗೆ ಪರಿಹಾರವನ್ನು ನವೀನವಾಗಿ, ಸೂಕ್ತವಾಗಿ ಮತ್ತು ಉಪಯುಕ್ತವಾಗುವಂತೆ ಉತ್ಪನ್ನಗೊಳಿಸುವ ಒಂದು ಮಗುವಿನ ಸಾಮರ್ಥ್ಯವೇ. ಒಂದನೇದು ಪ್ರತಿಭಾನ್ವಿತತೆ, ಎರಡನೇದು ಕ್ರಿಯಾಶೀಲತೆ, ಮೂರನೇದು ಅಭಿಕ್ಷಮತೆ, ನಾಲ್ಕನೇದು ಮನೋಧೋರಣೆ. ಸೊ 76ನೇದಕ್ಕೆ ಆನ್ಸರ್ is second one, ಕ್ರಿಯಾಶೀಲತೆ. ನೆಕ್ಸ್ಟ್ 77ನೇ ಪ್ರಶ್ನೆ, ಒಳಗೊಳ್ಳುವ ಶಿಕ್ಷಣದ ಹಿಂದಿರುವ ತಾರ್ಕಿಕತೆ. ಒಂದನೇದು ವೈವಿಧ್ಯಮಯ ಸಮಾಜದ ಅಗತ್ಯತೆಗಳಿಗೆ ಶಾಲೆಗಳು ಸ್ಪಂದಿಸುವುದು. ಎರಡನೇದು ವಿಶೇಷ ಮಕ್ಕಳಿಗೆ ಕನಿಕರವನ್ನು ತೋರುವುದು ಮತ್ತು ಅವರಿಗೆ ಸೌಲಭ್ಯಗಳನ್ನು ಒದಗಿಸುವುದು. ಮೂರನೇದು ವಿಶೇಷ ಅಗತ್ಯತೆಯ ಮಕ್ಕಳನ್ನು ತರಗತಿಗಳಲ್ಲಿ ಇತರೆ ಮಕ್ಕಳಿಂದ ಬೇರ್ಪಡಿಸದಿರುವುದು. ನಾಲ್ಕನೇದು ಪ್ರತಿ ಮಗುವಿನ ಶೈಕ್ಷಣಿಕ ನಿರ್ವಹಣೆಯ ಮಾನದಂಡ ಒಂದೇ ಆಗಿರುವುದು. ಸೊ ಇದಕ್ಕೆ answer is 77, the answer is third one, ವಿಶೇಷ ಅಗತ್ಯತೆಯ ಮಕ್ಕಳನ್ನು ತರಗತಿಗಳಲ್ಲಿ ಇತರೆ ಮಕ್ಕಳಿಂದ ಬೇರ್ಪಡಿಸದೇ ಇರುವುದು, ಅಂದರೆ ಎಲ್ಲರನ್ನ ಒಟ್ಟಾಗಿಯೇ ಇರಿಸೋದು. ನೆಕ್ಸ್ಟ್ 78ನೇದು, ಡಿಸ್ಲೆಕ್ಸಿಯ ಪದವು ಸಂಬಂಧ ಹೊಂದಿರುವುದು. ಒಂದನೇದು ಸಾಮಾಜಿಕ ಅಸ್ವಸ್ಥತೆಯೊಂದಿಗೆ, ಎರಡನೇದು ಮಾನಸಿಕ ಅಸ್ವಸ್ಥತೆಯೊಂದಿಗೆ, ಮೂರನೇದು ಗಣನೀಯ ಅಸ್ವಸ್ಥತೆಯೊಂದಿಗೆ, ನಾಲ್ಕನೇದು ಓದುವಿಕೆಯ ಅಸ್ವಸ್ಥತೆಯೊಂದಿಗೆ. ಸೊ ಆನ್ಸರ್ is 78ನೇದಕ್ಕೆ ಆನ್ಸರ್ is ನಾಲ್ಕನೇದು. ಓಕೆನಾ, ಓದುವಿಕೆಯೇ ಅಸ್ವಸ್ಥತೆಯೊಂದಿಗೆ. ಸೊ ನೆಕ್ಸ್ಟ್ 79ನೇ ಪ್ರಶ್ನೆ, ಪ್ರತಿಭಾನ್ವಿತ ಮಕ್ಕಳ ಒಂದು ಲಕ್ಷಣ. ಒಂದನೇದು ಅವರು ಶಿಕ್ಷಕರಿಂದ ಸ್ವತಂತ್ರರಾಗಿರುತ್ತಾರೆ. ಎರಡನೇದು ತರಗತಿಗಳಲ್ಲಿ ಅತಿ ಚಟುವಟಿಕೆಯಿಂದ ಇರುತ್ತಾರೆ. ಮೂರನೇದು ತೀರ್ಮಾನಗಳನ್ನು ಸ್ವತಂತ್ರವಾಗಿ ತೆಗೆದುಕೊಳ್ಳುತ್ತಾರೆ. ನಾಲ್ಕನೇದು ಬಹಿರ್ಮುಖಿ ಸ್ವಭಾವ. ಸೊ 79ನೇದಕ್ಕೆ ಆನ್ಸರ್ is third one, ತೀರ್ಮಾನಗಳನ್ನು ಸ್ವತಂತ್ರವಾಗಿ ತೆಗೆದುಕೊಳ್ಳುತ್ತಾರೆ. ನೆಕ್ಸ್ಟ್ ಕ್ವಶನ್ 80ನೇ ಪ್ರಶ್ನೆ, ಜ್ಞಾನಾತ್ಮಕ ಚಟುವಟಿಕೆಯ ಪ್ರಕ್ರಿಯೆಯಾಗಿ ಆಲೋಚನೆಯು. ಫಸ್ಟ್ ಆಪ್ಷನ್ಸ್ ಮಗುವನ್ನು ಹಗಲುಗನಸು ಕಾಣುವಂತೆ ಮಾಡುವುದು. ಎರಡನೇದು ಮಾನಸಿಕವಾಗಿ ಸಮಸ್ಯೆಗಳನ್ನು ಬಿಡಿಸಲು ಮಗುವನ್ನು ಮುನ್ನಡೆಸುತ್ತದೆ. ಮೂರನೇದು ಯತ್ನ ಮತ್ತು ದೋಷದಿಂದ ಕಲಿಯಲು ಮಗುವನ್ನು ಮುನ್ನಡೆಸುತ್ತದೆ. ನಾಲ್ಕನೇದು ಸನ್ನಿವೇಶಗಳನ್ನು ಕುಶಲತೆಯಿಂದ ಮುನ್ನಡೆಸುವಂತೆ ಮಾಡುತ್ತದೆ. ಸೊ 80ನೇದಕ್ಕೆ answer is option number second, ಮಾನಸಿಕವಾಗಿ ಸಮಸ್ಯೆಗಳನ್ನು ಬಿಡಿಸಲು ಮಗುವನ್ನು ಮುನ್ನಡೆಸುತ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ 81ನೇದು, ಒಂದು ಮಗು ನಿರ್ದಿಷ್ಟ ಹಂತದಲ್ಲಿ ಆಲೋಚಿಸುವ ಮತ್ತು ಕಲಿಯುವ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುತ್ತದೆ. ಇದರ ಸೂಚಕ: ಒಂದನೇದು ಚಿತ್ರಗಳನ್ನು ನೋಡಿ ಕತೆಗಳನ್ನು ಹೇಳುವುದು, ಎರಡನೇದು ದೈಹಿಕವಾಗಿ ಬೆಳೆಯುವುದು, ಮೂರನೇದು ಹೊಸ ಸನ್ನಿವೇಶಗಳಿಗೆ ಹೊಂದಿಕೊಳ್ಳುವುದು, ನಾಲ್ಕನೇದು ವಯಸ್ಕರ ಪ್ರಶ್ನೆಗಳಿಗೆ ಉತ್ತರಿಸುವುದು. ಸೊ 81ನೇದಕ್ಕೆ ಆನ್ಸರ್ is ಒಂದನೇದು, ಚಿತ್ರಗಳನ್ನು ನೋಡಿ ಕತೆಗಳನ್ನು ಹೇಳುವುದು. 82ನೇ ಪ್ರಶ್ನೆ, ಮಕ್ಕಳ ಕಲಿಕೆಯ ಸಾಮರ್ಥ್ಯವನ್ನು ಪ್ರಭಾವಿಸುವ ಒಂದು ಅಂಶ. ಒಂದನೇ ಆಪ್ಷನ್ ಶಾಲಾ ಪಠ್ಯಕ್ರಮ ಮತ್ತು ಪಠ್ಯವಸ್ತು, ಎರಡನೇದು ಶಿಕ್ಷಕರ ಮನೋಧೋರಣೆ ಮತ್ತು ವರ್ತನೆ, ಮೂರನೇ ಶಾಲೆಯಲ್ಲಿನ ಶಿಸ್ತು, ನಾಲ್ಕನೇದು ಆಕಾಂಕ್ಷೆ ಮತ್ತು ಅಭಿಪ್ರೇರಣೆಯ ಮಟ್ಟ. ಸೊ 82ನೇದಕ್ಕೆ ಆನ್ಸರ್ is option number 4, ಆಕಾಂಕ್ಷೆ ಮತ್ತು ಅಭಿಪ್ರೇರಣೆಯ ಮಟ್ಟ. 83ನೇ ಪ್ರಶ್ನೆ, ಕಲಿಕೆಯಿಂದಾಗುವ ವರ್ತನೆಯಲ್ಲಿನ ಬದಲಾವಣೆಗಳು. ಒಂದನೇದು ತಾತ್ಕಾಲಿಕ, ಎರಡನೇದು ಸಾಪೇಕ್ಷಿಕವಾಗಿ ಶಾಶ್ವತ, ಮೂರನೇ ಶಾಶ್ವತವೂ ಅಲ್ಲ ತಾತ್ಕಾಲಿಕವೂ ಅಲ್ಲ, ನಾಲ್ಕನೇದು ಆಗಾಗ್ಗೆ ಬದಲಾವಣೆ ಒಳಗಾಗುತ್ತಿರುತ್ತದೆ. ಸೊ 83ನೇದಕ್ಕೆ ಆನ್ಸರ್ is second one, ಸಾಪೇಕ್ಷವಾಗಿ ಶಾಶ್ವತ. 84ನೇ ಪ್ರಶ್ನೆ, ಒಂದು ಮಗು ಸಮಸ್ಯೆ ಪರಿಹಾರ ಕ್ರಮದಿಂದ ಪರಿಕಲ್ಪನೆ ಒಂದನ್ನು ಕಲಿಯಲು ಪ್ರೇರಣೆಗೊಂಡಿದೆ. ಇಲ್ಲಿ ಮಗುವಿನ ಕಲಿಕೆಯ ಮೊದಲ ಹಂತ. ಒಂದನೇದು ಮಾಹಿತಿಯ ವಿಶ್ಲೇಷಣೆ, ಎರಡನೇದು ಪರಿಕಲ್ಪನೆಯ ಪರಿಶೀಲನೆ, ಮೂರನೇದು ಸಂಬಂಧಿಸಿದ ಮಾಹಿತಿಯನ್ನು ಸಂಗ್ರಹಿಸುವುದು, ನಾಲ್ಕನೇದು ಪರಿಹಾರವನ್ನು ಪಡೆಯುವುದು. ಸೊ ಇದಕ್ಕೆ 84ನೇದಕ್ಕೆ ಆನ್ಸರ್ is third one, ಸಂಬಂಧಿಸಿದ ಮಾಹಿತಿಯನ್ನು ಸಂಗ್ರಹಿಸುವುದು. 85ನೇ ಪ್ರಶ್ನೆ, ಮಕ್ಕಳು ಒಂದು ವಿಷಯವನ್ನು ಪರಿಣಾಮಕಾರಿಯಾಗಿ ಕಲಿಯುವುದು. ಫಸ್ಟ್ ಆಪ್ಷನ್ಸ್ ತರಗತಿಯಲ್ಲಿ ಶಿಕ್ಷಕರು ತುಂಬ ಶಿಸ್ತಿನಿಂದ ಇದ್ದಾಗ, ಎರಡನೇದು ಮಕ್ಕಳು ನಿಯಮಿತವಾಗಿ ತರಗತಿಗೆ ಹಾಜರಾದಾಗ, ಮೂರನೇದು ಮಕ್ಕಳಿಗೆ ಸೂಕ್ತವಾಗಿ ಬಹುಮಾನ ನೀಡಿದಾಗ, ನಾಲ್ಕನೇದು ಕಲಿಕಾ ವಿಷಯವನ್ನು ಉತ್ತಮವಾಗಿ ಆಯೋಜಿಸಿದಾಗ. ಸೊ 85ನೇದಕ್ಕೆ ಆನ್ಸರ್ is fourth one, ಕಲಿಕಾ ವಿಷಯವನ್ನು ಉತ್ತಮವಾಗಿ ಆಯೋಜಿಸಿದಾಗ. ಸೊ 86ನೇ ಪ್ರಶ್ನೆ, ಕಲಿವಿನ ಸಾಮಾಜಿಕ ಸಂದರ್ಭವು ಒಳಗೊಳ್ಳುವ ಅಂಶ. ಒಂದನೇದು ಜ್ಞಾನ ರಚನಾ ಪ್ರಕ್ರಿಯೆಯ ಸಾಂದರ್ಭಿಕರಣ, ಎರಡನೇದು ಸಾಂದರ್ಭಿಕ ಜ್ಞಾನವನ್ನು ಪಡೆದುಕೊಳ್ಳುವುದು, ಮೂರನೇದು ಪ್ರಯೋಗದ ಮೂಲಕ ಜ್ಞಾನವನ್ನು ಪಡೆದುಕೊಳ್ಳುವುದು, ನಾಲ್ಕನೇದು ಶಿಕ್ಷಕರಿಂದ ಜ್ಞಾನವನ್ನು ಸ್ವೀಕರಿಸುವುದು. ಸೊ 86ನೇದಕ್ಕೆ ಆನ್ಸರ್ is first one, ಜ್ಞಾನ ರಚನಾ ಪ್ರಕ್ರಿಯೆಯ ಸಾಂದರ್ಭಿಕರಣ.
87ನೇ ಪ್ರಶ್ನೆ, ಅರ್ಥಪೂರ್ಣ ಕಲಿಕೆ ಉಂಟಾಗುವುದು. ಒಂದನೇದು, ವೈಯಕ್ತಿಕ ಅನುಭವಗಳಿಂದ ಜ್ಞಾನ ರಚನೆಗಳು ಕ್ರಿಯಾಶೀಲವಾಗಿ ಸೃಷ್ಟಿಯಾದಾಗ. ಎರಡನೇದು, ವಯಸ್ಕರರು ತಮಗೆ ತಿಳಿದಿರುವುದನ್ನು ಬೋಧಿಸಿದಾಗ. ಮೂರನೇದು, ವಯಸ್ಕರನ್ನು ಅನುಕರಣೆ ಮಾಡಿದಾಗ. ನಾಲ್ಕನೇದು, ನೀಡಿದ ಮಾಹಿತಿಯನ್ನು ನಿಷ್ಕ್ರಿಯವಾಗಿ ಸ್ವೀಕರಿಸಿದಾಗ. ಸೊ 87ನೇದಕ್ಕೆ ಆನ್ಸರ್ is first one, ವೈಯಕ್ತಿಕ ಅನುಭವಗಳಿಂದ ಜ್ಞಾನ ರಚನೆಗಳು ಕ್ರಿಯಾಶೀಲವಾಗಿ ಸೃಷ್ಟಿಯಾದಾಗ. ನೆಕ್ಸ್ಟ್ ಕ್ವಶನ್ 88ನೇದು, ಬಾಹ್ಯ ಪ್ರೇರಣೆಗೆ ಒಂದು ಉದಾಹರಣೆ. ಒಂದನೇ ಆಪ್ಷನ್ಸ್, ಒಂದು ಮಗು ಮನೆ ಕೆಲಸವನ್ನು ಮಾಡಿ ಸ್ವಯಂ ಕಲಿಯುವುದು. ಎರಡನೇದು, ಒಂದು ಮಗು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಮನೆಗೆಲಸ ಮಾಡುವುದು. ಮೂರನೇದು, ಶಿಕ್ಷಕರು ಪ್ರತಿ ಮನೆಗೆಲಸಕ್ಕೆ ಅಂಕವನ್ನು ನೀಡುತ್ತಾರೆ ಎಂಬುದರಿಂದ ಒಂದು ಮಗು ಮನೆಗೆಲಸವನ್ನು ಮಾಡುವುದು. ನಾಲ್ಕನೇದು, ಒಂದು ಮಗು ಮನೆಗೆಲಸವನ್ನು ಮಾಡಲು ಸಂತೋಷ ಪಡುವುದು. ಸೊ 88ನೇದಕ್ಕೆ answer is third one. Next question 89, ಕಲಿಕೆಯ ಜ್ಞಾನಾತ್ಮಕ ಮನೋವಿಜ್ಞಾನದ ಕೇಂದ್ರಿತ ಅಂಶ. ಒಂದನೇದು, ಪ್ರಚೋದನೆ ಮತ್ತು ಪ್ರಕ್ರಿಯೆಗಳ ಬಂಧನದ ರಚನೆ. ಎರಡನೇದು, ಮಾನಸಿಕ ಪ್ರಕ್ರಿಯೆಗಳು ಮತ್ತು ಜ್ಞಾನದ ರಚನೆ. ಮೂರನೇದು, ವೀಕ್ಷಣೆ ಮತ್ತು ಕಲಿಕೆ. ನಾಲ್ಕನೇದು, ಪ್ರಯೋಗಗಳು ಮತ್ತು ಕಲಿವಿನ ಪ್ರಕ್ರಿಯೆಗಳು. ಸೊ 89ನೇದಕ್ಕೆ ಆನ್ಸರ್ is second one, ಮಾನಸಿಕ ಪ್ರಕ್ರಿಯೆಗಳು ಮತ್ತು ಜ್ಞಾನದ ರಚನೆ. 90ನೇ ಪ್ರಶ್ನೆ, ಕಲಿಕೆಯನ್ನು ಪ್ರಭಾವಿಸುವ ಒಂದು ವೈಯಕ್ತಿಕ ಅಂಶ. ಒಂದನೇ, ಶಾಂತ ಮತ್ತು ಸೌಹಾರ್ದ ವಾತಾವರಣ. ಎರಡನೇದು, ಅಭ್ಯಾಸ ಕಾರ್ಯ ಪುನರಾವರ್ತನೆ ಮತ್ತು ಅಭ್ಯಾಸ. ಮೂರನೇದು, ವಿಷಯಗಳ ಸ್ವಭಾವ. ನಾಲ್ಕನೇ, ಸಿದ್ಧತೆ ಮತ್ತು ಇಚ್ಛಾಶಕ್ತಿ. ಸೊ ಆನ್ಸರ್ is ಸಿದ್ಧತೆ ಮತ್ತು ಇಚ್ಛಾಶಕ್ತಿ. Option number 4 is correct answer. Thank you.